ಎರಡು ಬಾರಿ ಪತ್ರವನ್ನು ಮನವಿಯನ್ನ ಕೊಟ್ಟಿದ್ದೀವಿ, ಎಸ್ ಪಿ ಅವರಿಗೆ ಮನವಿಯನ್ನ ಕೊಟ್ಟಿದ್ದೀವಿ, I ಜಿಗೆ ಮನವಿಯನ್ನು ಕೊಟ್ಟಿದ್ದೀನಿ.
ಆನೇಕಲ್ ತಾಲೂಕಿನ ಅತ್ತಿಬೆಲೆ ಹೋಬಳಿಯ ದಾಸನಪುರ ಗ್ರಾಮದಲ್ಲಿ
ಈಗ ಮೊನ್ನೆ ದಲಿತ ಮತ್ತು ಕುಂದು ಕೊರತೆಗಳ ಸಭೆಯಲ್ಲಿ ಕೂಡ ಅಡಿಷನಲ್ ಎಸ್ ಪಿ ನಾಗರಾಜ್ ಅವರು ಹೇಳಿದ್ರು, ಇಲ್ಲ ನೀವು ನೇರವಾಗಿ ಸಿ ಒ ಡಿಗೆ ಒಪ್ಪಿಸ್ಬಿಡಿ, ನಾವು ಅದಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದ್ರು.
ಸಹೋದರಾದಂಥ ಸುರೇಶ್ ಅವರು ಒಂದು ಕೊಲೆ ಪ್ರಕರಣವನ್ನು ಸುಮಾರು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಇವತ್ತು ಆನೇಕಲ್ಲಲ್ಲಿ
ಅವರು ಇದ್ರ ಮೇಲೆ ನಾವು ಸಿ ಒ ಡಿಗೆ ಒತ್ತಾಯ ಮಾಡಬ ಒತ್ತಾಯ ಮಾಡೋದ್ರ ಮುಖಾಂತರ ನಾವು ಅಹೋರಾತ್ರಿ ಇವತ್ತು ಅಹೋರಾತ್ರಿ ಕಾರ್ಯಕ್ರಮ ಯಾಕೆ ಮಾಡಿದ್ದೀವಿ ಅಂದ್ರೆ, ತಿಮ್ಮಕ್ಕ ಇವತ್ತು ಒಬ್ಬ ಸುರೇಶನನ್ನ ಕಳ್ಕೊಂಡಿರ್ಬೋದು, ಆದ್ರೆ ಮುಂದೆ ಬರುವಂತ ದಲಿತ ಕುಟುಂಬಗಳಿಗೆ ಯಾರಿಗೂ ಕೂಡ ಇಂಥ ಅನ್ಯಾಯ ಎಸಬಾರದು ಅಂತೇಳಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ಮತ್ತು ಸಿ ಪಿ ಎಂ ಪಕ್ಷ ಮತ್ತು ಬಹುಜನ್ ಸಮಾಜ ಪಾರ್ಟಿ ಈ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿರೋದು ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ.
ಎಲ್ಲ ಆ, ಮುಖಂಡರು ಸೇರಿ ಇವತ್ತೊಂದು ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಒಬ್ಬ ಯುವಕ, ದಲಿತ ಯುವಕನಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಪೊಲೀಸರು ಯಾವುದೇ ಒಂದು ಇದ್ರ ಬಗ್ಗೆ ಇದು ಕೊಲೆ ಆಗಿದೆ ಅಂತ ಹೇಳಿದ್ರು ಸಹ ಅವರು ತನಿಖೆ ಮಾಡದೆ ಕಾಲ ವಿಳಂಬ ಮಾಡ್ತಾ ಇರೋದು ನಿಜವಾಗ್ಲೂ ನಮ್ಮ ಆ, ಆನೇಕಲ್ಗೆ ಇದೊಂದು ದುರಂತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅದಕ್ಕಾಗಿ ಅವರ ಹೋರಾಟ ಅವರ ಹೋರಾಟ ಬೆಂಬಲ ಕೊಟ್ಟಿರೋದ್ರಿಂದ ಇವತ್ತು ನಮಗೆ ಜಾಸ್ತಿ ಏನು ಶಕ್ತಿ ಬರ್ತಾ ಇದೆ.
ಇವತ್ತು ನಮ್ಮೆಲ್ಲ ಒತ್ತಾಯ ಏನಂತ ಹೇಳಿದ್ರೆ, ಎಲ್ಲ ನಮ್ಮ ಅನೇಕ ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಚಿಂತಕರು ಮತ್ತೆ ಕನ್ನಡ ಪರ ಸಂಘಟನೆಗಳು ಕೂಡ ನಾವು ಏನು ಆಗ್ರಹ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈ ಕಳೆದ ನಾಲ್ಕು ವರ್ಷ ಆಗಿದೆ.
ಈ ಹೋರಾಟವನ್ನ ಎಲ್ಲರೂ ಕೂಡ ತೀವ್ರವಾಗಿ ಖಂಡಿಸಿ ಮಾನ್ಯ ಶಾಸಕರೇ ಇದನ್ನ ಏನು ಈ ತನಿಖೆಯನ್ನ ಒಪ್ಕೊಂಡು ಮನವಿಯನ್ನ ತಗೊಂಡು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಏನು ಅಪರಾಧಿಗಳಿಗೆ ಆ ಶಿಕ್ಷೆ ಆಗ್ಬೇಕು, ಅದು ಆಗ್ಬೇಕು ಅನ್ನೋದೇ ನಮ್ಮೆಲ್ಲರ ಒತ್ತಾಯ.
ಈಗ ನಾಲ್ಕು ವರ್ಷದಿಂದಲೂ ಸಹ ಯಾವುದೇ ಪೊಲೀಸ್ ತನಿಖೆ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಆ, ನಮ್ಮ ಆ, ಹೆಮ್ಮೆಯ ಆನೇಕಲ್ ತಾಲೂಕಿನ ಶಾಸಕರು ಇದನ್ನ ಸದನದಲ್ಲಿ ಇದನ್ನ ಮಾತಾಡಿ ಆ ಒಂದು ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನ ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಪ್ರತಿಯೊಬ್ಬ ಮುಖಂಡರದ ಇದೊಂದು ಕರ್ತವ್ಯ. ಹಾಗಾಗಿ ಇವತ್ತು ಆನೇಕಲ್ದಲ್ಲಿ, ಆನೇಕಲ್ ತಾಲೂಕಲ್ಲಿ ಆ, ನಮ್ಮ ತಹಸೀಲ್ದಾರ್ ಕಚೇರಿಯ ಮುಂದೆ ಸುಮಾರು ಬೆಳಗಿನಿಂದಲೂ ನಾವು ಸರಿಸುಮಾರು ಇಲ್ಲಿ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಧರಣಿಗೆ ಬಂದಂಥ ಎಲ್ಲ ಮುಖಂಡರುಗಳಿಗೂ ವಿಶೇಷವಾಗಿ ಭೀಮಾ ವಂದನೆಗಳು ಹೇಳ್ತಾ, ಇವತ್ತು ಒಬ್ಬ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಆ, ಒಂದು ದಲಿತ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತ ನಾವೆಲ್ಲ ಮುಂದೆ ಬಂದಿದ್ದೀವಿ. ಇದು ನಮ್ಮ ಉದ್ದೇಶ ಇಷ್ಟೇ. ಈ ಒಂದು ಆ, ಸಾವಿನ ಹಿನ್ನೆಲೆಯಲ್ಲಿ ಯಾರಿದ್ದಾರೆ ಮತ್ತು ಅವ್ರದ್ದು ಹೆಂಗೆ ಕೊಲೆ ಆಗಿದೆ, ಅದನ್ನ ಗಂಭೀರವಾಗಿ ಪೊಲೀಸರವರು, ಇವತ್ತು ನಮ್ಮನ್ನು ಆಳುವ ಸರ್ಕಾರಗಳು ಇದ್ರ ಬಗ್ಗೆ ಕ್ರಮವನ್ನು ವಹಿಸಿ, ಇವತ್ತು ನಮ್ಮ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ನಮ್ಮ ಯಾರು ಎಸ್ ಪಿ ಸಾಹೇಬರಾಗಿರ್ಬೋದು ಅಥವಾ ಡಿ ವೈ ಎಸ್ ಪಿ ಅವರಾಗಿರ್ಬೋದು, ಇದ್ರ ಬಗ್ಗೆ ಆ, ನೀವು ಸೂಕ್ತ ಕ್ರಮವನ್ನು ಮಾಡಲೇಬೇಕು ಅಂತ ಆಗ್ರಹಿಸಿ ಇವತ್ತು ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೀವಿ. ಇನ್ನ ಇದನ್ನ ನೀವು ಇದನ್ನ ನಾವು ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ಇದನ್ನ ಏನಾನ ನೀವು ಸೂಕ್ಷ್ಮವಾಗಿ ಪರಿಗಣಿಸಿ ನ್ಯಾಯ ಕೊಡಿಸಿಲ್ಲ ಅಂತ ಹೇಳಿದ್ರೆ, ಮುಂದಿನ ದಿನದಲ್ಲಿ ಎಲ್ಲ ನಮ್ಮ ತಾಲೂಕಿನಾದ್ಯಂತ ಹೋರಾಟ ಮಾಡೋದಕ್ಕೆ ಎಲ್ಲ ಯುವಕರು ಸಿದ್ಧರಾಗಿರ್ತೀವಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ನಮಸ್ಕಾರ.